ಕೇಂದ್ರ ಸರ್ಕಾರದ ವಿರುದ್ಧ ಇದೀಗ ಬೀದಿಗಿಳಿದು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಆಶಾ ಕಾರ್ಯಕರ್ತೆಯರು. ಬಿಸಿಯೂಟ ತಯಾರಕರು ಹಾಗೆ ಅಂಗನವಾಡಿ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಖಾಯಂ ಕೆಲಸ, ಸಂಬಳ ಹೆಚ್ಚಳ ಈ ರೀತಿ ಬೇಡಿಕೆಗಳನ್ನ ಮುಂದಿಟ್ಟು ಹೋರಾಟವನ್ನ ನಡೆಸಲಾಗ್ತಾ ಇದೆ. ಕೇಂದ್ರ ಸಚಿವರು ಸಂಸದರಿಗೆ ಮನವಿಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೀತಾ ಇದೆ.
ಒಂದೊಂದು ಒಂದೊಂದು ಸೆಕೆಂಡ್.
ಕಮೆಂಟ್ ಜಯಶ್ರೀ ಬಸವ ಕಲ್ಯಾಣ ಈ ಕಡೆ ಬಾ. ಆ, ಚಿಕ್ಕಬಳ್ಳಾಪುರ ವೆಂಕಟಲಕ್ಷ್ಮಿ, ಚಿಕ್ಕಬಳ್ಳಾಪುರ ವೆಂಕಟಲಕ್ಷ್ಮಿ ವೇದಿಕೆಗಲ್ಲ, ಆ ಕಡೆ ಸೈಡ್. ಆ ಇಲ್ಲ ಮಂಜುಳಾ ಬಾ, ಗುಡಿಬಂಡೆ ಮಂಜುಳಾ. ನೀವು ನಂಜಮ್ಮ, ನೀವು ಒಂದು ಆಶಾ, ಅಲ್ಲಿ ಸ್ವೆಟರ್ ತೆಗೀರಿ, ಆಶಾ ಅಂತ ಗೊತ್ತಾಗಿ ಇಬ್ರು ಅಲ್ಲಿ ಹೋಗಿ ಮೀಡಿಯಾಗೆ. ಬಿಸಿ ಊಟ ಯಾರು ಹೋಗ್ತೀರಪ್ಪ? ವರ್ಕರ್ಸ್ ಕೈ ಎತ್ತಿ. ಇಬ್ರು ಬೀದರ್ ಯಾಕೇನ? ಓಕೆ, ಇವರು ಕೋಲಾರ್ನವ್ರು ಯಾರು ಬಂದಿಲ್ಲ? ವರ್ಕರ್ಸು ಯಾರು ಬಂದಿಲ್ಲ? ಯಾರು ಬರಲ್ಲ ಬಿಡಿ. ನಿಮ್ಮ ಗೌರಿಬಿದನೂರು ಯಾರು ಬಂದಿಲ್ಲ ನಿಮ್ಮ?
ವಿವಿಧ ಬೇಡಿಕೆ ಆಗ್ರಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಆಶಾ ನೌಕರರು, ಅಂಗನವಾಡಿ ನೌಕರರು ಮತ್ತು ಬಿಸಿಯೂಟ ನೌಕರರು ಪ್ರತಿಭಟನೆ ಮಾಡ್ತಿದ್ದಾರೆ freedom park ಅಲ್ಲಿ. ನೋಡ್ತಿರ್ಬೋದು, ಸಾಕಷ್ಟು ನೌಕರರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಒಂದ್ ಕಡೆ ಆ ಸಂಬಳ ಹೆಚ್ಚಳ ಮಾಡಬೇಕು, ಕಾಯಮಾತಿ ಮಾಡಬೇಕು. ಯಾಕಂದ್ರೆ ಸಂಬಳ ವಿಚಾರವಾಗಿ ತುಂಬಾ ತಾರತಮ್ಯ ಇದೆ. ಹೀಗಾಗಿ ಈ ಬಾರಿ ಸಂಬಳ ಹೆಚ್ಚಳ ಮಾಡಬೇಕೆಂಬುದು ಪಟ್ಟು ಹಿಡಿದಾರೆ. ಮತ್ತೊಂದ್ ಕಡೆ ಕಮಿಟಿ ಮಾಡಬೇಕು, ಈ ಒಂದು ಸಂಬಳ ವಿಚಾರವಾಗಿ ಕಮಿಟಿ ಮಾಡಬೇಕು. ಯಾಕಂದ್ರೆ ಸೀಮಾ ಮತ್ತೊಂದ್ ಕಡೆ ಶ್ರೀಮಂತ ಪಿತ್ರಾರ್ಜಿತ ಆಸ್ತಿಯನ್ನ ತೆರಿಗೆ ಆಗ್ಬೇಕೆಂಬುದು ಇವರ ಉದ್ದೇಶವಾಗಿದೆ. ಮತ್ತು ಇವರ ಬೇಡಿಕೆ ಒಂದು ಕಾಯಮಾತಿ, ಮತ್ತೊಂದು ಕಡೆ ಸಂಬಳ ಹೆಚ್ಚಳ ಮಾಡಬೇಕೆಂಬುದು ಇವ್ರದ್ದು ಆ ಬೇಡಿಕೆ ಆಗಿದೆ. ಹೀಗಾಗಿ ಸಾಕಷ್ಟು ಆ ನೌಕರರು ಭಾಗಿಯಾಗಿದ್ದಾರೆ. ಇವತ್ತು ನಾಳೆ ಎರಡು ದಿನ ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ, ಕೇಂದ್ರ ಸಂಬಂಧಪಟ್ಟ ಸಂಸದರು ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡು ಮಾಡಬೇಕು ಎಂಬ ಕಡೆ ಒತ್ತಾಯ ಸಹ ಮಾಡ್ತಿದ್ದಾರೆ. ಹೀಗಾಗಿ ಬೆಂಗಳೂರು ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಸಾಕಷ್ಟು ಜನ ನೌಕರರು, ಮೂರು ಅಂದ್ರೆ ಆಶಾ ನೌಕರರು, ಬಿಸಿಯೂಟ ನೌಕರರು, ಅಂಗನವಾಡಿ ನೌಕರರು ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಇವರ ಪ್ರತಿಭಟನೆಗೆ, ಇವರ ಮನವಿಗೆ ಸ್ಪಂದನೆ ಮಾಡುತ್ತಾ ಇಲ್ವಾ ಎಂಬುದು ಕಾದು ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಮಂಜು ಜೊತೆ ವೀರೇಶ್, republic kannada, Bengaluru. ವಿವಿಧ ಬೇಡಿಕೆ ಆಗ್ರಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಶಾ ನೌಕರರು, ಅಂಗನವಾಡಿ ನೌಕರರು ಮತ್ತು ಬಿಸಿಯೂಟ ನೌಕರರು ಪ್ರತಿಭಟನೆ ಮಾಡ್ತಿದ್ದಾರೆ. ಆ ಸುಮಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಒಂದ್ ಕಡೆ ಕಾಯಮಾತಿ, ಮತ್ತೊಂದ್ ಕಡೆ ಸಂಬಳ ಜಾಸ್ತಿ ಮಾಡಬೇಕೆಂಬುದು ಒತ್ತಾಯವಾಗಿದೆ. ಇಲ್ಲಿ ಸಾಕಷ್ಟು ಅಂಗನವಾಡಿ ನೌಕರರು, ಬಿಸಿಯೂಟ ನೌಕರರು ಮತ್ತು ಆಶಾ ನೌಕರರು ಇದ್ದಾರೆ. ನಾನು ಮಾತಾಡಿಸ್ತೀನಿ. ಮೇಡಮ್, ಕೇಂದ್ರ ಸರ್ಕಾರಕ್ಕೆ ಏನಂತ ಒತ್ತಾಯ ಮಾಡ್ತಿದ್ರಿ? ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀರಿ.
ಎರಡ್ ಸಾವಿರದ ಹದಿನೆಂಟರಿಂದ ನಮಗೆ ಕೇಂದ್ರ ಸರ್ಕಾರ ಯಾವುದೇ ಅನುದಾನವನ್ನ ಕೊಟ್ಟಿಲ್ಲ. ಇವತ್ತು ಎರಡ್ ಸಾವಿರದ ಹದಿನೆಂಟರಿಂದ ಇದು ವೇತನನೂ ಕೊಟ್ಟಿಲ್ಲ, ಮತ್ತೆ ನಮ್ಗೆ ಕೊಡುವಂತ ಏನಿದೆ ಅನುದಾನನೂ ಕೊಟ್ಟಿಲ್ಲ ನಮಗೆ. ಮತ್ತೆ ಇದ್ದ ಅನುದಾನವನ್ನು ಕಡಿತ ಮಾಡಿದೆ. ಆಮೇಲಿಂದ ಬೇರೆ ಬೇರೆ ಇಲಾಖೆ ಕೆಲಸಗಳನ್ನು ಕೊಡುತ್ತೆ. ಮತ್ತೆ ಎಫ್ ಆರ್ ಎಸ್ ಮತ್ತೆ ಪೋಷನ್ ಟ್ರ್ಯಾಕರ್ ಅಂತ ಹೇಳ್ಬಿಟ್ಟು ಕೆಲಸದ ಒತ್ತಡ ಕೊಟ್ಟಿದೆ. ಮತ್ತೆ ಫೋನ್ ಕೊಟ್ಟಿದ್ದಾರೆ, ಫೋನಲ್ಲಿ ಸರಿಯಾಗಿ ವರ್ಕ್ ನೆಟ್ವರ್ಕ್ ಇರಲ್ಲ, ಫೋನಲ್ಲಿ ಸರಿಯಾಗಿ ಕೆಲಸ ಮಾಡಕ್ ಬರಲ್ಲ, ಆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಎರಡ್ ಸಾವಿರದ ಹದಿನೆಂಟರಿಂದ ಅವ್ರು ಏನು ಬಜೆಟ್ ಕಡಿತ ಮಾಡಿದ್ದಾರೆ, ಅದ್ರ ವಿರುದ್ಧವಾಗಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವು ಅನಿರ್ದಿಷ್ಟ ಹೋರಾಟವನ್ನು ಬೆಂಗಳೂರಲ್ಲಿ freedom park ಅಲ್ಲಿ ಹಮ್ಮಿಕೊಂಡಿದೀವಿ ಸರ್. ಇವತ್ತು.
ಸರ್ಕಾರಕ್ಕೆ ನಾವು ಇಷ್ಟೇ ಒತ್ತಾಯ ಮಾಡೋದು, ನಮ್ಮ ನೌಕರಿ ಖಾಯಂ ಮಾಡಬೇಕು. ಖಾಯಂ ಮಾಡುವ ತನಕ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಕೊಡಬೇಕು, ಪಿಂಚಣಿ ಹತ್ತು ಸಾವಿರ ರೂಪಾಯಿ ಕೊಡಬೇಕು. ಕೂಡಲೇ ಏನದ ಈಗ ನಮಗೆ ಎಫ್ ಆರ್ ಎಸ್ ಏನ್ ಕೊಡ್ತಾ ಇದ್ದಾರೆ, ಅದು ನಮಗೆ ಬಹಳ ಟಾರ್ಚರ್ ಆಗ್ತಾ ಇದೆ. ಯಾಕಂದ್ರೆ ಗರ್ಭಿಣಿ ನೋಂದಣಿ ಮಾಡ್ಕೊಂಡಾಗ ಅವ್ರ ಫೇಸ್ ಬೇರೆನೇ ಇರ್ತದೆ. ಅವರು ನಾವು ನೋಂದಣಿ ಮಾಡ್ಕೊಂಡಿದಾಗ ನಾವು ಆ ಟೈಮಿನಾಗ ಫೇಸ್ ಅವ್ರದ್ದು ಕರೆಕ್ಟ್ ಆಗಿ ತೋರಿಸ್ತಾ ಇದೆ. ಮತ್ತೆ ಹಂತ ಹಂತವಾಗಿ ಅವ್ರಿಗೆ ತಿಂಗಳು ಜಾಸ್ತಿ ಆದಂಗ ಅವ್ರ ಫೇಸ್ ಚೇಂಜ್ ಆಗ್ತಾ ಇದೆ. ಚೇಂಜ್ ಆಗೋದ್ರಿಂದ ಅದು ಫೇಸ್ ಕ್ಯಾಪ್ಚರ್ ಆಗ್ತಾ ಇಲ್ಲ. ಅದಕ್ಕೆ ನಮ್ಗ ಅದರಿಂದ ಅಧಿಕಾರಿಗಳು ನಮ್ಗ ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾರೆ. ಇದು ಫೇಸ್ ಕ್ಯಾಪ್ಚರ್ ತೆಗೆದು ಹಾಕ್ಬೇಕು ಅಂತ ಹೇಳಿ ನಂದೊಂದು ಡಿಮ್ಯಾಂಡ್ ಇದೆ.
ಸರಿಯಾಗಿ ಸಮಯಕ್ಕೆ ಸರಿಯಾಗಿ ನಮ್ಗೆ ಇನ್ಸೆಂಟಿವ್ ಆಗ್ಲಿ, ಮತ್ತೆ ಫಿಕ್ಸ್ಡ್ ಸ್ಯಾಲ್ರಿ ಅಂತ ಕೇಂದ್ರ ಸರ್ಕಾರ ಇನ್ಸೆಂಟಿವ್ ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ ಫಿಕ್ಸ್ಡ್ ಸ್ಯಾಲ್ರಿ ಐದ್ ಸಾವಿರ ಕೊಡ್ತಾ ಇತ್ತು. ಈಗ ಬೆಲೆ ಏರಿಕೆ ಕಾಲದಲ್ಲಿ ಮತ್ತೆ ನಮ್ಮ ಕಷ್ಟಗಳಲ್ಲಿ ಪ್ರತಿ ಸರ್ವೆಗಳಿಗೂ ನಾವು ತುಂಬಾ ತೊಂದರೆ ಆಗ್ತಾ ಇದೆ. ಎಲ್ಲಾನು ಒಂದು ಏನಂತಾರೆ, ನಾವು ಎಲ್ಲಿ ಹೋಗ್ತೀವಿ ಫೀಲ್ಡ್ಗೆ ಅಲ್ಲಿ ಒಂದು ಫೋಟೋ ತೆಗೆದಾಕ್ಬೇಕು, ವಾಟ್ಸ್ಆಪ್ ಗ್ರೂಪ್ಗಳು ಹಾಕ್ಬೇಕು. ನಮ್ಗೆ ಸರ್ಕಾರದಿಂದ ಯಾವುದೇ ಫೋನ್ ಕೊಟ್ಟಿಲ್ಲ. ಮತ್ತೆ ಎಲ್ಲ ಒಂದ್ ಟಿ ಬಿ ಇರ್ಬೋದು, ಎನ್ ಸಿ ಡಿ ಇರ್ಬೋದು, ಮತ್ತೆ ಲಾರ್ವಾ ಸರ್ವೆಗಳಿರ್ಬೋದು, ಎ ಎನ್ ಸಿಗಳನ್ನ ನಾವು ಭೇಟಿ ಮಾಡೋದಿರ್ಬೋದು, ಎಲ್ಲಾ ಕಾರ್ಯಕ್ರಮಗಳನ್ನ ನಮ್ ಕೈಯಲ್ಲಿ ಮಾಡಿಸ್ಕೊತಾ ಇದ್ದಾರೆ. ಕಳೆದ ಐದ್ ತಿಂಗಳಿಂದ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂತ ಒಂದು ಇನ್ಸೆಂಟಿವ್ ಬಂದಿಲ್ಲ, ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಸ್ಯಾಲ್ರಿಗಳು ಇನ್ ಟೈಮ್ ಕೊಡ್ತಾ ಇಲ್ಲ, ಎಲ್ಲ ಕೊಡ್ಬೇಕು. ಇದನ್ನೆಲ್ಲ ತೆಗೆದು ನಮ್ಗೆ ಫಿಕ್ಸ್ಡ್ ನಮ್ಗೆ ಏನು ಮಿನಿಮಮ್ ವೇಜ್ ಏನಿದೆ ಅದನ್ನ ಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ವಿ.
ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic kannada, Bengaluru.
ಕೇಂದ್ರ ಸರ್ಕಾರದ ವಿರುದ್ಧ ಇದೀಗ ಬೀದಿಗಿಳಿದು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಆಶಾ ಕಾರ್ಯಕರ್ತೆಯರು. ಬಿಸಿಯೂಟ ತಯಾರಕರು ಹಾಗೆ ಅಂಗನವಾಡಿ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಖಾಯಂ ಕೆಲಸ, ಸಂಬಳ ಹೆಚ್ಚಳ ಈ ರೀತಿ ಬೇಡಿಕೆಗಳನ್ನ ಮುಂದಿಟ್ಟು ಹೋರಾಟವನ್ನ ನಡೆಸಲಾಗ್ತಾ ಇದೆ. ಕೇಂದ್ರ ಸಚಿವರು ಸಂಸದರಿಗೆ ಮನವಿಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೀತಾ ಇದೆ.
ಒಂದೊಂದು ಒಂದೊಂದು ಸೆಕೆಂಡ್.
ಕಮೆಂಟ್ ಜೈಶ್ರೀ ಬಸವ ಕಲ್ಯಾಣ ಈ ಕಡೆ ಬಾ. ಚಿಕ್ಕಬಳ್ಳಾಪುರ ವೆಂಕಟಲಕ್ಷ್ಮಿ, ಚಿಕ್ಕಬಳ್ಳಾಪುರ ವೆಂಕಟಲಕ್ಷ್ಮಿ ವೇದಿಕೆಗಲ್ಲ, ಆ ಕಡೆ ಸೈಡ್. ಆ ಇಲ್ಲ ಮಂಜುಳಾ ಬಾ, ಗುಡಿಬಂಡೆ ಮಂಜುಳಾ. ನೀವು ನಂಜಮ್ಮ, ನೀವು ಒಂದು ಆಶಾ, ಅಲ್ಲಿ ಸ್ವೆಟರ್ ತೆಗೀರಿ, ಆಶಾ ಅಂತ ಗೊತ್ತಾಗಿ ಇಬ್ರು ಅಲ್ಲಿ ಹೋಗಿ ಮೀಡಿಯಾ. ಬಿಸಿ ಊಟ ಯಾರು ಹೋಗ್ತೀರಪ್ಪ? ವರ್ಕರ್ಸ್ ಕೈ ಎತ್ತಿ. ಇಬ್ರು ಬೀದರ್ ಆಯ್ತಲ್ಲ, ಓಕೆ. ಇವರು ಕೋಲಾರ್ನವ್ರು ಯಾರು ಬಂದಿಲ್ಲ? ವರ್ಕರ್ಸು ಯಾರು ಬಂದಿಲ್ಲ? ಯಾರು ಬರಲ್ಲ.
ನಿಮ್ಮ ಗೌರಿಬಿದನೂರು ಯಾರು ಬಂದಿಲ್ಲ ನಮ್ಮ?
ವಿವಿಧ ಬೇಡಿಕೆ ಆಗ್ರಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಆಶಾ ನೌಕರರು, ಅಂಗನವಾಡಿ ನೌಕರರು ಮತ್ತು ಬಿಸಿಯೂಟ ನೌಕರರು ಪ್ರತಿಭಟನೆ ಮಾಡ್ತಿದ್ದಾರೆ freedom park ಅಲ್ಲಿ. ನೋಡ್ತಿರ್ಬೋದು, ಸಾಕಷ್ಟು ನೌಕರರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಒಂದ್ ಕಡೆ ಆ ಸಂಬಳ ಹೆಚ್ಚಳ ಮಾಡಬೇಕು, ಕಾಯಮಾತಿ ಮಾಡಬೇಕು. ಯಾಕಂದ್ರೆ ಸಂಬಳ ವಿಚಾರವಾಗಿ ತುಂಬಾ ತಾರತಮ್ಯ ಇದೆ. ಹೀಗಾಗಿ ಈ ಬಾರಿ ಸಂಬಳ ಹೆಚ್ಚಳ ಮಾಡಬೇಕೆಂಬುದು ಪಟ್ಟು ಹಿಡಿದಾರೆ. ಮತ್ತೊಂದ್ ಕಡೆ ಕಮಿಟಿ ಮಾಡಬೇಕು, ಈ ಒಂದು ಸಂಬಳ ವಿಚಾರವಾಗಿ ಕಮಿಟಿ ಮಾಡಬೇಕು. ಯಾಕಂದ್ರೆ ಸೀಮಾ ಮತ್ತೊಂದ್ ಕಡೆ ಶ್ರೀಮಂತ ಪಿತ್ರಾರ್ಜಿತ ಆಸ್ತಿಯನ್ನ ತೆರಿಗೆ ಆಗ್ಬೇಕೆಂಬುದು ಇವರ ಉದ್ದೇಶವಾಗಿದೆ. ಮತ್ತು ಇವರ ಬೇಡಿಕೆ ಒಂದು ಕಾಯಮಾತಿ, ಮತ್ತೊಂದು ಕಡೆ ಸಂಬಳ ಹೆಚ್ಚಳ ಮಾಡಬೇಕೆಂಬುದು ಇವ್ರದ್ದು ಆ ಬೇಡಿಕೆ ಆಗಿದೆ. ಹೀಗಾಗಿ ಸಾಕಷ್ಟು ಆ ನೌಕರರು ಭಾಗಿಯಾಗಿದ್ದಾರೆ. ಇವತ್ತು ನಾಳೆ ಎರಡು ದಿನ ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ, ಕೇಂದ್ರ ಸಂಬಂಧಪಟ್ಟ ಸಂಸದರು ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡು ಮಾಡಬೇಕು ಎಂಬ ಕಡೆ ಒತ್ತಾಯ ಸಹ ಮಾಡ್ತಿದ್ದಾರೆ. ಹೀಗಾಗಿ ಬೆಂಗಳೂರು ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಸಾಕಷ್ಟು ಜನ ನೌಕರರು, ಮೂರು ಅಂದ್ರೆ ಆಶಾ ನೌಕರರು, ಬಿಸಿಯೂಟ ನೌಕರರು, ಅಂಗನವಾಡಿ ನೌಕರರು ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಇವರ ಪ್ರತಿಭಟನೆಗೆ, ಇವರ ಮನವಿಗೆ ಸ್ಪಂದನೆ ಮಾಡುತ್ತಾ ಇಲ್ವಾ ಎಂಬುದು ಕಾದು ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, Bengaluru. ವಿವಿಧ ಬೇಡಿಕೆ ಆಗ್ರಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಶಾ ನೌಕರರು, ಅಂಗನವಾಡಿ ನೌಕರರು ಮತ್ತು ಬಿಸಿಯೂಟ ನೌಕರರು ಪ್ರತಿಭಟನೆ ಮಾಡ್ತಿದ್ದಾರೆ. ಆ ಸುಮಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಒಂದ್ ಕಡೆ ಕಾಯಮಾತಿ, ಮತ್ತೊಂದ್ ಕಡೆ ಸಂಬಳ ಜಾಸ್ತಿ ಮಾಡಬೇಕೆಂಬುದು ಒತ್ತಾಯವಾಗಿದೆ. ಇಲ್ಲಿ ಸಾಕಷ್ಟು ಅಂಗನವಾಡಿ ನೌಕರರು, ಬಿಸಿಯೂಟ ನೌಕರರು ಮತ್ತು ಆಶಾ ನೌಕರರು ಇದ್ದಾರೆ. ನಾನು ಮಾತಾಡಿಸ್ತೀನಿ. ಮೇಡಮ್, ಕೇಂದ್ರ ಸರ್ಕಾರಕ್ಕೆ ಏನಂತ ಒತ್ತಾಯ ಮಾಡ್ತಿದ್ರಿ? ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀರಿ.
ಎರಡ್ ಸಾವಿರದ ಹದಿನೆಂಟರಿಂದ ನಮಗೆ ಕೇಂದ್ರ ಸರ್ಕಾರ ಯಾವುದೇ ಅನುದಾನವನ್ನ ಕೊಟ್ಟಿಲ್ಲ. ಇವತ್ತು ಎರಡ್ ಸಾವಿರದ ಹದಿನೆಂಟರಿಂದ ಇದು ವೇತನನೂ ಕೊಟ್ಟಿಲ್ಲ, ಮತ್ತೆ ನಮ್ಗೆ ಕೊಡುವಂತ ಏನಿದೆ ಅನುದಾನನೂ ಕೊಟ್ಟಿಲ್ಲ ನಮಗೆ. ಮತ್ತೆ ಇದ್ದ ಅನುದಾನವನ್ನು ಕಡಿತ ಮಾಡಿದೆ. ಆಮೇಲಿಂದ ಬೇರೆ ಬೇರೆ ಇಲಾಖೆ ಕೆಲಸಗಳನ್ನು ಕೊಡುತ್ತೆ. ಮತ್ತೆ ಎಫ್ ಆರ್ ಎಸ್ ಮತ್ತೆ ಪೋಷನ್ ಟ್ರ್ಯಾಕರ್ ಅಂತ ಹೇಳ್ಬಿಟ್ಟು ಕೆಲಸದ ಒತ್ತಡ ಕೊಟ್ಟಿದೆ. ಮತ್ತೆ ಫೋನ್ ಕೊಟ್ಟಿದ್ದಾರೆ, ಫೋನಲ್ಲಿ ಸರಿಯಾಗಿ ವರ್ಕ್ ನೆಟ್ವರ್ಕ್ ಇರಲ್ಲ, ಫೋನಲ್ಲಿ ಸರಿಯಾಗಿ ಕೆಲಸ ಮಾಡಕ್ ಬರಲ್ಲ, ಆ ತುಂಬಾನೇ.